ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ HD Kumaraswamy ಸದ್ದಿಲ್ಲದೆ ಜೆ ಡಿ ಎಸ್ ಪಕ್ಷವನ್ನ ಸ್ಟ್ರಾಂಗ್ ಮಾಡಲಿಕ್ಕೆ ಹೊರಟಿದ್ದಾರೆ. ಬಿಜೆಪಿ ಜೊತೆ ಮೈತ್ರಿಯನ್ನ ಗಟ್ಟಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಹಾಗೇನೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ನಮ್ದು ಕೂಡ ಒಂದು ಮಹತ್ವದ ಪಕ್ಷ ಅಂತೇಳಿ ಬಿಂಬಿಸುವಂತ ಪ್ರಯತ್ನವನ್ನ ಮಾಡ್ಲಿಕ್ಕೆ ಕೂಡ ಹೊರಟಿದ್ದಾರೆ. ಕುಮಾರಸ್ವಾಮಿ ಏನೆಲ್ಲವನ್ನ ಮಾಡ್ತಿದ್ದಾರೆ, ವಿಶೇಷವಾಗಿ ದೆಹಲಿನಲ್ಲಿ ಏನ್ ಮಾಡ್ತಿದ್ದಾರೆ? ಯಾಕೆಂದ್ರೆ ಇತ್ತೀಚೆಗೆ ಅವರು ಬೆಂಗಳೂರಿಗೆ ಬರೋದು ಅಥವಾ ರಾಜ್ಯ ಪ್ರವಾಸ ಮಾಡೋದು ಕಮ್ಮಿ, ದೆಹಲಿನಲ್ಲಿ ಹೆಚ್ಚು ಸಮಯವನ್ನು ಕಳೀತಿದ್ದಾರೆ. ಸೊ ದೆಹಲಿನಲ್ಲಿ ಏನ್ ಮಾಡ್ತಿದ್ದಾರೆ, ಅದರಲ್ಲೂ ನಾನು ಆಗ್ಲೇ ಹೇಳ್ದಂಗೆ ಪಕ್ಷ ಸಂಘಟನೆ ಮತ್ತು ಬಿ ಜೆ ಪಿ ಜೊತೆಗಿನ ಮೈತ್ರಿಯನ್ನು ವೃದ್ಧಿಸ್ಕೊಳ್ಳೋದು ಹಾಗೂ ಎನ್ ಡಿ ಎನಲ್ಲಿ ತಾನು ಪ್ರಮುಖ ಪಕ್ಷ ಅಂತ ಬಿಂಬಿಸ್ಕೊಳ್ಳೋ ದೃಷ್ಟಿಯಲ್ಲಿ ಏನ್ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಅಂತ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ಮೊನ್ನೆ ನಾನೊಂದು ಸ್ಟೋರಿ ಮಾಡಿದ್ದೆ, ನಿಖಿಲ್ ಕುಮಾರಸ್ವಾಮಿ ಎರಡನೇ ಹಂತದ ರಾಜ್ಯ ಪ್ರವಾಸವನ್ನ ಮಾಡ್ತಾರೆ ಅಂತ. ಅಫ್ಕೋರ್ಸ್ ಅದು HD Kumaraswamy ಅವರ ಪ್ಲಾನ್. ಜೆ ಡಿ ಎಸ್ ಅನ್ನ ಸ್ಟ್ರಾಂಗ್ ಮಾಡಬೇಕು, ಜೆ ಡಿ ಎಸ್ ಸ್ಟ್ರಾಂಗ್ ಆದರೆ ಹೆಚ್ಚು ಸೀಟುಗಳನ್ನು ಪಡ್ಕೊಳ್ಬೋದು, ಹೆಚ್ಚು ಸೀಟುಗಳನ್ನು ಪಡ್ಕೊಂಡ್ರೆ ಹೆಚ್ಚು ಸ್ಥಾನವನ್ನು ಗೆಲ್ಬೋದು, ಮುಂದೆ ಬಿ ಜೆ ಪಿ ಜೊತೆ ಬಾರ್ಗೇನಿಂಗ್ ಮಾಡ್ಬೋದು ಅನ್ನುವ ಕಾರಣಕ್ಕೋಸ್ಕರ ಈಗಲಿಂದ ಪಕ್ಷವನ್ನು ಸಂಘಟನೆ ಮಾಡಬೇಕು ಅಂತ ಕುಮಾರಸ್ವಾಮಿ ಹೊರಟಿದ್ದಾರೆ. ಜೊತೆ ಜೊತೆಗೆ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರನ್ನ ನಾಯಕತ್ವವನ್ನು ಮುನ್ನೆಲೆ ತರೋದು ಕೂಡ ಅವರ ತಂತ್ರಗಾರಿಕೆ ಆಗಿದೆ. ಈಗ ದೆಹಲಿನಲ್ಲಿ ಇನ್ನೊಂದು ವಿದ್ಯಮಾನಗಳು ನಡೀತಾ ಇದೆ. ಏನಪ್ಪಾ ಅಂತಂದ್ರೆ, ಕುಮಾರಸ್ವಾಮಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಜೆ ಡಿ ಎಸ್ ಕೂಡ ಒಂದು ಪ್ರಮುಖ ಪಕ್ಷ ಅಂತ ಬಿಂಬಿಸೋ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಹಾಗೆ ನೋಡಿದ್ರೆ ಲೋಕಸಭೆಯಲ್ಲಿ ಜೆ ಡಿ ಎಸ್ ಇರೋದು ಎರಡೇ ಸ್ಥಾನ, ರಾಜ್ಯಸಭೆಯಲ್ಲಿ ಇರೋದು ಒಂದೇ ಸ್ಥಾನ, ಅದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು. ಸೊ ಆ ಇಷ್ಟೆಲ್ಲ ಇದ್ರೂ ಕೂಡ, ಅಂದ್ರೆ ಕಮ್ಮಿ ಸಂಖ್ಯೆಯಲ್ಲಿ ಇದ್ರೂ ಕೂಡ ನಾವು ಕೂಡ ಬಿಜೆಪಿಯ ನಿಷ್ಠ ಮೈತ್ರಿ ಪಕ್ಷ ಅಂತೇಳಿ ಬಿಂಬಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದಕ್ಕೆ ಬಿಜೆಪಿ ನಾಯಕರನ್ನು ಭೇಟಿ ಮಾಡೋದು, ಮಿತ್ರ ಪಕ್ಷದ ಇತರೆ ನಾಯಕರನ್ನ ಭೇಟಿ ಮಾಡೋದು, ಈ ರೀತಿಯ ಹಲವು ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಅತಿ ಹೆಚ್ಚು ದಿನ ದೆಹಲಿನಲ್ಲಿ ಉಳ್ಕೊಂಡು ದೆಹಲಿ ನಾಯಕರನ್ನ ಭೇಟಿ ಮಾಡೋದು, ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡೋದನ್ನು ಕೂಡ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ. ಬಿಜೆಪಿ ಜೊತೆ ಮೈತ್ರಿ ಗಟ್ಟಿ ಮಾಡ್ಕೊಳ್ಳುವಂಥ ಪ್ರಯತ್ನ ಕೂಡ ಆಗ್ತಾ ಇದೆ. ಯಾಕೆಂದ್ರೆ ನಾನು ಆವಾಗಲೇ ಹೇಳಿದ್ನಲ್ಲ, ಪಕ್ಷ ಸಂಘಟನೆ ಮಾಡಿ ಹೆಚ್ಚು ಸ್ಥಾನವನ್ನು ಗೆಲ್ಲಬೇಕು, ಹೆಚ್ಚು ಸೀಟುಗಳನ್ನ ಪಡ್ಕೋಬೇಕು ಅಂದ್ರೆ ಆಬ್ವಿಯಸ್ಲಿ ರಾಜ್ಯ ನಾಯಕರ ಪಾತ್ರ ಏನೇನು ಇಲ್ಲ ಅಂತ ಗೊತ್ತಿರೋದ್ರಿಂದ ಕುಮಾರಸ್ವಾಮಿ ಅವರಿಗೆ ಅವರು ದೆಹಲಿಯ ಬಿ ಜೆ ಪಿ ನಾಯಕರಾದಂತಹ ಜೆ ಪಿ ನಡ್ಡಾ, ಅಮಿತ್ ಶಾ, ಮೋದಿ ಅವರ ಮನವೊಲಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಅವರ ಖಾತೆಗೆ ಹೆಚ್ಚು ಫೋಕಸನ್ನು ಮಾಡ್ತಿದ್ದಾರೆ. ಅಂದರೆ ಕೊಟ್ಟ ಖಾತೆಯಲ್ಲಿ ಕುಮಾರಸ್ವಾಮಿ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ಹೇಳಿಸ್ಕೊಳ್ಬೇಕು, ಶಹಬಾಸ್ಗಿರಿಯನ್ನು ಪಡ್ಕೊಳ್ಬೇಕು ಅನ್ನುವ ಕಾರಣಕ್ಕೋಸ್ಕರ. ಅದಲ್ಲದೆ ಈ ಕರ್ನಾಟಕದ ವಿದ್ಯಮಾನಗಳು ನಡೀತಿದಾವಲ್ಲ, ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟಂತೆ ಏನೇನೋ ಬೆಳವಣಿಗೆಗಳೆಲ್ಲ ನಡೀತಿದಾವೆ. ಇದನ್ನ ಅಮಿತ್ ಶಾಗೆ ನೇರವಾಗಿ ರಿಪೋರ್ಟ್ ಮಾಡ್ತಿರೋದು ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಅಲ್ಲ, ಅಥವಾ ಬಿಜೆಪಿಯಿಂದ ಕೇಂದ್ರ ಸಚಿವ ಆಗಿರುವಂಥ ಪ್ರಹ್ಲಾದ್ ಜೋಶಿ ಅಲ್ಲ, ಬದಲಿಗೆ HD Kumaraswamy ಅವರು. ಅಷ್ಟರ ಮಟ್ಟಿಗೆ ಅಮಿತ್ ಶಾ ಜೊತೆಗೆ HD Kumaraswamy ಸಂಪರ್ಕವನ್ನು ಸಾಧಿಸಿದರೆ, ನಿರಂತರವಾಗಿ ಸಂಪರ್ಕದಲ್ಲಿ ಇದ್ದಾರೆ. ಈಗ ಇನ್ನೊಂದು ಬೆಳವಣಿಗೆ ಏನಾಗಿದೆ ಅಂತಂದ್ರೆ, ಇದೇ ಹದಿನಾರನೇ ತಾರೀಕು HD Kumaraswamy ಅವರ ಹುಟ್ಟುಹಬ್ಬ ಇತ್ತು. ಅವತ್ತು ಎನ್ ಡಿ ಎ ಮೈತ್ರಿಕೂಟದ ಎಲ್ಲ ಪಕ್ಷ ಸಂಸದರಿಗೂ ಮತ್ತು ಸಚಿವರಿಗೂ ಕೂಡ HD Kumaraswamy ಆಹ್ವಾನವನ್ನು ನೀಡಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಅಮಿತ್ ಶಾ ಮತ್ತು ಎಲ್ಲ ಸಚಿವರಿಗೂ ಕೂಡ ಆಹ್ವಾನವನ್ನು ನೀಡಿದ್ರು ಅಂತೇಳಿ ಗೊತ್ತಾಗ್ತಿದೆ. ಮೋದಿ ಮತ್ತು ಅಮಿತ್ ಶಾ ಬಂದಿಲ್ಲ, ಉಳಿದಂತೆ ಎಲ್ಲ ಪ್ರಮುಖ ಸಚಿವರು ಮತ್ತು ಸಂಸದರು ಈ ಒಂದು ಔತಣಕೂಟಕ್ಕೆ ಬಂದಿದ್ರು. ಕುಮಾರಸ್ವಾಮಿ ಅವರಿಗೆ ದೆಹಲಿನಲ್ಲಿ ಕೊಟ್ಟಿರುವಂತಹ ಸರ್ಕಾರಿ ಬಂಗ್ಲೆನಲ್ಲಿ ಈ ಒಂದು ಔತಣಕೂಟ ಅರೇಂಜ್ ಆಗಿತ್ತು. ನಾನು ಆಗ್ಲೇ ಹೇಳಿದಂತೆ ಅವ್ರು ಇರೋದೇ ಜೆ ಡಿ ಎಸ್ನಿಂದ ಇಬ್ಬರು ಲೋಕಸಭಾ ಸದಸ್ಯರು, ಒಬ್ಬರು ರಾಜ್ಯಸಭಾ ಸದಸ್ಯರು. ಎಲ್ಲರನ್ನ ಕರೆದು ಊಟಕ್ಕೆ ಹಾಕುವಂತಹ ಅಥವಾ ಅವ್ರ ಜೊತೆ ಕರೆದು ಮಾತನಾಡುವಂತಹ ಜರೂರತ್ ಏನಪ್ಪ ಇತ್ತು ಅಂತಂದ್ರೆ ಅದು ಬ್ರ್ಯಾಂಡ್ ಬಿಲ್ಡಿಂಗ್. ಕುಮಾರಸ್ವಾಮಿ ಅವರು ತಮ್ಮ ವರ್ಚಸ್ಸನ್ನು ವೃದ್ಧಿಸ್ಕೊಳ್ಬೇಕು, ತಾವು ಆಕ್ಟಿವ್ ಅಂತ ತೋರಿಸ್ಕೊಳ್ಬೇಕು, ರಾಷ್ಟ್ರ ರಾಜಕಾರಣದಲ್ಲೂ ಆಕ್ಟಿವ್ ಅಂತ ತೋರಿಸ್ಕೊಳ್ಬೇಕು ಮತ್ತು ಎಲ್ಲರ ಜೊತೆಗೆ ಒಳ್ಳೆಯ ಸಂಬಂಧ ಇದೆ ಅಂತೇಳಿ ಬಿಂಬಿಸ್ಕೊಳ್ಬೇಕು ಅನ್ನುವ ಕಾರಣಕ್ಕೋಸ್ಕರವೇ ದೊಡ್ಡ ಮಟ್ಟದಲ್ಲಿ ಸುಮಾರು ಐನೂರು ಜನ ಪಾಲ್ಗೊಂಡಿದ್ರು ಅನ್ನುವಂಥ ಮಾಹಿತಿಗಳಿದ್ದಾವೆ. ಅಂದರೆ ಸಂಸದರು ಮತ್ತು ದೊಡ್ಡ ದೊಡ್ಡ ಅಧಿಕಾರಿಗಳು, ಕೆಲವು ವಕೀಲರು ಇವರೆಲ್ಲ ಕೂಡ ಪಾಲ್ಗೊಂಡಿದ್ರು ಅನ್ನುವಂಥ ಮಾಹಿತಿಗಳು ಇದ್ದಾವೆ. ಹಾಗೆ ಈ ರೀತಿ ಒಂದು ಹೈ ಪ್ರೊಫೈಲ್ ಡಿನ್ನರನ್ನು ಕುಮಾರಸ್ವಾಮಿ ಅರೇಂಜ್ ಮಾಡಿದ್ರು ಅಂತೇಳಿ ಗೊತ್ತಾಗ್ತಿದೆ. ಸೊ ಇದು ಕೂಡ ಇನ್ನೊಂದು ಬಿ ಜೆ ಪಿ ಹೈಕಮಾಂಡ್ ನಾಯಕರನ್ನ ಮನವೊಲಿಸ್ಕೊಳ್ಳುವಂಥ ಕಸರತ್ತು ಕುಮಾರಸ್ವಾಮಿ ಅವ್ರದ್ದು ಅಂತ ಗೊತ್ತಾಗ್ತಾ ಇದೆ. ಒಂದು ಕಡೆ ರಾಜ್ಯ ಬಿ ಜೆ ಪಿ ನಾಯಕರು ಏನೋ ಒಂಥರ ಏನೋ ಅಸ್ತಿತ್ವದಲ್ಲೇ ಇಲ್ಲ ಅನ್ನೋ ರೀತಿಯಲ್ಲಿ ಇರುವಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ ಬಹಳ ಆಕ್ಟಿವ್ ಆಗಿ ಬಿ ಜೆ ಪಿ ನಾಯಕರನ್ನ, ಎನ್ ಡಿ ಎ ಮಿತ್ರ ಪಕ್ಷದ ನಾಯಕರನ್ನ ವಿಶ್ವಾಸ ಗಳಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದರಲ್ಲೂ ನಾಗಾಲೋಟದಿಂದ ಅಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಇದು ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿದೆ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಜೊತೆ ಜೊತೆಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. Thank you.